ಇಳಕಲ್ ನಗರದ SRK ಬಡಾವಣೆ, ಲಿಂಗೈಕ್ಯ SR ಕಾಶಪ್ಪನವರ ಬಡಾವಣೆ ಅಂತ ಹೇಳಿ ಹಿಂದಿನ ನಮ್ಮ 2017-18ರ ನಮ್ಮ ನಗರಸಭೆಯವರು ಈ ಒಂದು ಏನು ಬಡಾವಣೆಯನ್ನ ಇವತ್ತು ನೇಮಕ ಮಾಡಿದ್ರು. ಈ ಹಿಂದೆ ನಮ್ಮ ತಾಯಿಯವರು ಶಾಸಕರಿದ್ದಾಗ 11 ಎಕರೆ ಭೂಮಿಯನ್ನ ನಾವು ಆಶ್ರಯ ಯೋಜನೆಗಾಗಿ ಬಡವರಿಗಾಗಿ ಇವತ್ತು ನಾವು ಮನೆಗಳನ್ನು ಕಟ್ಟಿಕೊಡ್ಬೇಕು, ಅವ್ರಿಗೆ ನಿವೇಶನ ಕೊಟ್ಟು ಮನೆಗಳನ್ನು ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು 2003ರಲ್ಲಿ 2002-3ರಲ್ಲಿ ಈ ಭೂಮಿಯನ್ನ ನಾವು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಖರೀದಿಯನ್ನು ಮಾಡಿದ್ವಿ. ಇಲ್ಲಿ ಸುಮಾರು 334 ಏನು ಪ್ಲಾಟ್ಗಳನ್ನು ಮಾಡಿ ಆ ಬಡವರಿಗೆ ನಾವು ಹಕ್ಕುಪತ್ರ ಕೂಡ ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ವಿತರಣೆಯನ್ನು ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಮನೆ ಕಟ್ಟಿಕೊಡ್ಬೇಕು, ಯಾಕಂದ್ರೆ ನಿವೇಶನ ಇದೆ, ಪಾಪ ಬಹಳಷ್ಟು ಬಡವರು ಮನೆ ಕಟ್ಕೊಳ್ಳೋಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿರುವಂತಹ ಆ ಬಡವರಿಗೆ BPL ಕಾರ್ಡ್ನಲ್ಲಿ ಬಿಲೋ ಪವರ್ಟಿ ಲೈನ್ ಕೆಳಗಡೆ ಇರುವಂತವ್ರಿಗೆ ಏನು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅವಕಾಶಗಳಿದ್ದಾವೆ. ಆ ಒಂದು ಅವಕಾಶವನ್ನು ಅವ್ರಿಗೆ ಒದಗಿಸಲಿಕ್ಕೋಸ್ಕರ ಈಗಾಗಲೇ ನಾನು ಮತ್ತೆ 2023ರಲ್ಲಿ ಶಾಸಕನಾದ ಮೇಲೆ ಅವರಿಗೆ ಈಗಾಗಲೇ ಹಿಂದಿನ ಸರ್ಕಾರದಲ್ಲೇ ಹಿಂದಿನ ಅವಧಿಯಲ್ಲೇ ನಾನು ಮಂಜೂರಾತಿಯನ್ನು ಮಾಡಿದ್ದೆ. ನಮ್ಮ SM Patil ಅಂತ ಹೇಳಿ ಗುತ್ತಿಗೆದಾರರು ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಿದ್ರು. ಮನೆಗಳನ್ನು ನೋಡ್ತಾ ಇದ್ರಿ ನೀವು, ಕಾಣ್ತಿದ್ರಿ ಅಲ್ಲಿ. ಆ ಮನೆಗಳನ್ನ ನಿರ್ಮಾಣ ಮಾಡುವಂತದಲ್ಲಿ 2018ರಲ್ಲಿ ಏನು ಗೆದ್ದಂತ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ ಅವರು ಆ ಮನೆಗಳನ್ನ ನಿಲ್ಲಿಸಿದ್ರು. ಕಟ್ಟಡ ಮಾಡುವಂತ ಬಡವರು ಮನೆಗಳನ್ನು ನಿಲ್ಲಿಸಿದ್ರು, ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ರು. 2023ರವರೆಗೂ ಕಟ್ಟಡ ಮಾಡಲಿಲ್ಲ. ನಾವು ಅನೇಕ ಹೋರಾಟ ಮಾಡಿದ್ವಿ ಇವ್ರ ಪರವಾಗಿ. ಇವತ್ತು ಅವ್ರಿಗೆ ಹಕ್ಕುಪತ್ರ ಕೊಡಿಸುವಂತ ಹಿಡಿದು ಎಲ್ಲದರಲ್ಲಿ ಹೋರಾಟವನ್ನು ಮಾಡಿದ್ರು ಕೂಡ ಅವರು ಯಾವುದೇ ಲೆಕ್ಕಿಸದೆ ಅವರ ಅಧಿಕಾರ ಅವಧಿಯಲ್ಲಿ ಏನು 42 ಎಕರೆ ನಾವು ಭೂಮಿ ತೆಗೆದುಕೊಂಡು ಅಲ್ಲಿ 1560 ಹಕ್ಕುಪತ್ರಗಳನ್ನು ಮಾಡಿದ್ವಿ. ಇಲ್ಲಿ 334 ಹಕ್ಕುಪತ್ರಗಳನ್ನು ಮಾಡಿದ್ವಿ. ಮತ್ತು ಗುರ್ಲಿಂಗಪ್ಪ ಕಾಲೋನಿಯಲ್ಲಿ ಸುಮಾರು 184 ಹಕ್ಕುಪತ್ರಗಳನ್ನ ನಾವು ವಿತರಣೆ ಮಾಡಿದ್ವಿ. ಅವನ್ನೆಲ್ಲವನ್ನು ಸ್ಥಗಿತಗೊಳಿಸಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮತ್ತೆ ಇವತ್ತು ಜನರ ಆಶೀರ್ವಾದ ನಾನು ಏನು ಅಧಿಕಾರಕ್ಕೆ ಬಂದಿದ್ದೀನಿ, ಅವರಿಗೆ ನಿವೇಶನ ನಾನೇ ಕೊಟ್ಟಿದ್ದೆ. ಇವತ್ತು ಮನೆ ಕಟ್ಟಿಕೊಡೋದಕ್ಕೆ ಈಗಾಗಲೇ ಸರ್ಕಾರ ಸುಮಾರು 1000 ಮನೆಗಳನ್ನು ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಮಂಜೂರಾತಿ ಮಾಡಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಏನು 1000 ಮನೆಗಳನ್ನ ಇಳಕಲ್ಲಿಗೆ ಕೊಟ್ಟಿದ್ದಾರೆ ಮತ್ತು ಗ್ರಾಮೀಣಕ್ಕೆ 1500 ಮನೆಗಳನ್ನು ಕೊಟ್ಟಿದ್ದಾರೆ ಮತ್ತು ಹುನಗುಂದಕ್ಕೆ ಕೂಡ 500 ಮನೆಗಳನ್ನು ಕೊಟ್ಟಿದ್ದಾರೆ. 500 ಮನೆಗಳನ್ನು ಕಟ್ಟಡಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ.
ಆ ಅನುದಾನದಲ್ಲಿ ಇವತ್ತು ಅವರಿಗೆ 1000 ಮನೆಗಳನ್ನು ಕಟ್ಟೋದಕ್ಕೆ ಈಗ 334 ಇಲ್ಲಿ ಮನೆಗಳನ್ನು ಕಟ್ಟುವಂಥದ್ದು ಮತ್ತು 42 ಎಕರೆಯಲ್ಲಿ ಸುಮಾರು 700 ಚಿಲ್ಲರ ಅಲ್ಲಿ ಇನ್ನೂ ಉಳಿದಂಥ ಮನೆಗಳನ್ನು ಅಲ್ಲಿ ಕಟ್ಟಡ ಮಾಡೋದಕ್ಕೆ ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಅದಕ್ಕೆ ನಮ್ಮ ಎಸ್.ಎನ್. ಪಾಟೀಲ್ ಏನು ಹಿಂದೆ ಅವರೇ ಗುತ್ತಿಗೆಯನ್ನು ಪಡೆದು ಇದು ಪ್ರಾರಂಭ ಮಾಡಿದ್ರು. ಅವನ್ನ ಉದ್ದೇಶಪೂರ್ವಕವಾಗಿ ಇವರು ಹಿಂದಿನ ಶಾಸಕರು ಏನು ಮನೆಯನ್ನ ಕಟ್ಟಬಾರ್ದು ಅಂತೇಳಿ ಅವ್ರ ಮೇಲೆ ಅನೇಕ ಆರೋಪಗಳನ್ನು ಮಾಡಿದರು. ದುಡ್ಡು ಕಟ್ಕೊಂಡು ಓಡೋಗ್ಯಾರ. ಹಿಂದಿನ ಅಧ್ಯಕ್ಷರು ಕೂಡ, ನಗರಸಭೆ ಅಧ್ಯಕ್ಷರಿದ್ರು ಒಬ್ರು ಮೇಡಮ್ ಅವರು, ಅವರು ಕೂಡ ಆರೋಪ ಮಾಡಿದರು, ಏನು ಗುತ್ತಿಗೆದಾರರು ದುಡ್ಡು ತಗೊಂಡು ಓಡೋಗ್ಯಾರ, ಅದನ್ನ ಶಾಸಕರು ತಗೊಂಡು ತಿಂದಾರ, ನಮ್ಮೇಲೆಲ್ಲ ಆರೋಪ ಮಾಡಿದ್ರು. ಶಾಸಕರು ತಿಂದ್ರು, ಎಲ್ಲಿ ತಿಂದ್ರು, ಹೆಂಗ್ ತಿನ್ನಾಕ ಬರುತ್ತೆ ಅನ್ನೋದು ಅವ್ರಿಗೆ ಕಾನೂನಿನ ಅರಿವಿಲ್ಲ. ಅವ್ರ ಅವಧಿಯಲ್ಲಿ DC ಕೂಡ ಮನವಿ ಮಾಡಿಕೊಂಡ್ರು, ಇದು ತನಿಖೆ ಆಗ್ಬೇಕು ಅಂತ. ಅವ್ರದೇ ಸರ್ಕಾರ ಇತ್ತು, ಅವ್ರದೇ ಜಿಲ್ಲಾಧಿಕಾರಿಗಳಿದ್ರು, ಅವರೇ ಶಾಸಕರಿದ್ದಾಗ ತನಿಖೆ ಮಾಡಿಸುವಂತ ಎಲ್ಲಿ ಬರುತ್ತೆ ತನಿಖೆ ಮಾಡುವಂಥದ್ದು? ತಪ್ಪಾಗಿದ್ರಲ್ಲ ತನಿಖೆ ಆಗೋದು. ಇಂಥವೆಲ್ಲ ಉದ್ದಾಟತನದಿಂದ ಬಡವರ ಹೊಟ್ಟೆ ಮೇಲೆ ಕಾಲ್ ಕೊಡುವಂತ ಕೆಲಸ ದೊಡ್ಡನಗೌಡ ಪಾಟೀಲ್ ಮಾಡಿದ ಮತ್ತು ಅಧಿಕಾರಿಗಳು ಕೂಡ ಮಾಡಿದ್ರು ಅವ್ರ ಜೊತೆಗೆ ಸೇರ್ಕೊಂಡು. ನಗರಸಭೆ ಪೌರಾಯುಕ್ತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ನಾವು ಅನೇಕ ಹೋರಾಟಗಳನ್ನು ಮಾಡಿ ಮನವಿ ಮಾಡಿಕೊಂಡ್ರು ಕೂಡ ನಮ್ಮನ್ನು ಯಾರನ್ನೂ ಕ್ಯಾರೆ ಅನ್ನಲಿಲ್ಲ ಹಿಂದಿನ ಸರ್ಕಾರದಲ್ಲಿ. ನಾವು ಅದಕ್ಕೆ ಈಗ ಮನೆ ಕಟ್ಟಿಕೊಡುವಂತ ನಿಟ್ಟಿನಲ್ಲಿ ಈಗ ನಮ್ಮ ಎಸ್.ಎಂ. ಪಾಟೀಲ್ ಅವರು ಗುತ್ತಿಗೆದಾರರು ಈಗಾಗಲೇ ಮನೆ ಕಟ್ಟಡವನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು 6 ತಿಂಗಳಲ್ಲಿ ಅವರು ಮನೆ ಮುಗಿಸ್ಕೊಡುವಂತ ವಿಚಾರದಲ್ಲಿ ಹೊಂದಿದ್ದಾರೆ. ಇವತ್ತು ಈ ಮನೆಗಳಾಗಿರ್ಬೋದು, ಇಲ್ಲಿ 334 ಮತ್ತು ಅಲ್ಲಿ
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.